Hi friends, Kitchen Queen Geeta ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಇವತ್ತು ನೋಡ್ರಿ, ನಾನು ನಿಮಗೊಂದು ಹೆಲ್ದಿ ರೆಸಿಪಿ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್, ಸ್ವೀಟ್ ಕಾರ್ನ್ ಚಾಟ್ಸ್ ಅಂತ. ಮೊದಲಿಗೆ ಸ್ವೀಟ್ ಕಾರ್ನ ಎಲ್ಲ ಮೇಲ್ಗಡೆ ಸೊಪ್ಪಿ ತೆಗೆದು ಈ ರೀತಿ ಕುಕ್ಕರ್ನಲ್ಲಿ ಕುದಿಸ್ಕೋಬೇಕು ನೋಡ್ರಿ. 2 ಸೀಟಿ ಮಾಡಿದ್ರೆ ಸಾಕ್ರಿ. ನೋಡ್ರಿ, ನಮ್ಮ ಸ್ವೀಟ್ ಕಾರ್ನ್ ಎಲ್ಲ ಎಷ್ಟು ಚಂದ ಕುದ್ದಾವ ನೋಡ್ರಿ. ಬನ್ನಿರಿ, ಈಗ ಇದನ್ನು ಸುಲ್ಕೊಳ್ಳೋಣ. ಸುಲಿದು ಭಾಳ ಈಸಿ ರೀ, ಭಾಳ ಕಷ್ಟಪಡೋ ಅವಶ್ಯಕತೆ ಇಲ್ಲರಿ. ಒಂದು ಚಾಕುದಿಂದ ಈ ರೀತಿ ಬಿಡಿಸ್ಕೊಡ್ರಿ. 5-5 ನಿಮಿಷ ಬೇಕ್ರಿ. ಸ್ವೀಟ್ ಕಾರ್ನ್ ಅಂತೂ ಈ ಮಳೆಗಾಲಕ್ಕೆ ಜಾಸ್ತಿ ಬರ್ತಾವೆ ನೋಡ್ರಿ. ಒಂದೇ ಥರ ಮಾಡ್ಕೊಂಡು ತಿನ್ನೋಕ್ಕಿಂತಲೇ ಬೇರೆ ಬೇರೆ ವೆರೈಟಿ ಮಾಡ್ಕೊಂಡು ತಿಂದ್ರಂತೂ ತುಂಬ ಚೆನ್ನಾಗಿರ್ತಾವೆ ರೀ. ನನ್ನ Kitchen Queen Geeta ಚಾನಲ್ದಾಗ ಅನೇಕ ರೀತಿ ಸ್ವೀಟ್ ಕಾರ್ನ್ ರೆಸಿಪಿಗಳದಾವೆ ನೋಡ್ರಿ. ಸ್ವೀಟ್ ಕಾರ್ನ್ ಪಕೋಡ, ಚಾಟ್ಸು ಭಾಳಷ್ಟು ಅದಾವೆ ರೀ. ಒಂದ್ಸಲ ಚೆಕ್ ಮಾಡಿರಿ ನೋಡಿರಿ. ಈ ರೀತಿ ಎಲ್ಲ ಸ್ವೀಟ್ ಕಾರ್ನ ಹಿಂಗೆ ತಕ್ಕೋಬೇಕು ನೋಡಿರಿ. ನಾನಿಲ್ಲಿ 2 ಸ್ವೀಟ್ ಕಾರ್ನ್ ತೊಗೊಂಡಿದ್ನಿ ರೀ. ನಿಮ್ಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿನೂ ಮಾಡ್ಕೊಳ್ಬೋದು ರೀ. ಈಗೇನು ಭಾಳ ಕಡಿಮೆ ರೇಟಿಗೆ ಸಿಗ್ತಾವೆ ರೀ ಸ್ವೀಟ್ ಕಾರ್ನು. ತಂದು ಈ ರೀತಿ ಮಾಡಿಕೊಡ್ರಿ ಮಕ್ಕಳಿಗೆ, ತುಂಬ ಹೆಲ್ದಿಯಾಗಿಯೂ ಇರ್ತೈತಿ ಮತ್ತು ಟೇಸ್ಟು ತುಂಬ ಚೆನ್ನಾಗಿರ್ತೈತಿ ರೀ ಫ್ರೆಂಡ್ಸ್. ಬಿಡಿಸ್ಕೊಂಡಿರೋ ಎಲ್ಲ ಸ್ವೀಟ್ ಕಾರ್ನ ಈ ರೀತಿ ಒಂದು ಬೌಲಿಗೆ ಹಾಕ್ಕೋಬೇಕು. ಈಗ ಇದಕ್ಕೆ ಸಣ್ಣಗೆ ಕಟ್ ಮಾಡಿರುವ ಉಳ್ಳಾಗಡ್ಡೆ ಹಾಕ್ಕೋಬೇಕು ನೋಡ್ರಿ. ನೋಡಿರಿ, ಸಣ್ಣಗೆ ಕಟ್ ಮಾಡಿ ಹಾಕ್ಕೊಡ್ರಿ, ಅಂದ್ರೆ ಚೆನ್ನಾಗಿರ್ತೈತೆ ರೀ. ಮತ್ತು ಸಣ್ಣಗೆ ಕಟ್ ಮಾಡಿರೋ ಸೌತೆಕಾಯಿ ಹಾಕ್ಕೊಡ್ರಿ. ಇನ್ನೂ ನಿಮಗೆ ಯಾವ್ಯಾವ ವೆಜಿಟೇಬಲ್ ಬೇಕೋ ಅದನ್ನ ಹಾಕ್ಕೋಬೋದು ರೀ. ಭಾಳಷ್ಟು ವೆಜಿಟೇಬಲ್ ಹಾಕಿದ್ರೆ ಮಕ್ಕಳು ಇಷ್ಟಪಡಂಗಿಲ್ಲ ನೋಡಿರಿ. ಅದಕ್ಕೆ ನಾನು ಸ್ವಲ್ಪ ಈರುಳ್ಳಿ, ಸ್ವಲ್ಪ ಸೌತೆಕಾಯಿ, ಈ ಈರುಳ್ಳಿ ಹೂವು ಹಾಕ್ಕೊಂಡೇನು ನೋಡಿರಿ. ನಮ್ಮ ಕಡೆ ಎಲ್ಲ ನಾವು ತಪ್ಪಲು ಉಳ್ಳಾಗಡ್ಡಿ ಅಂತೀವಿ, ನೀವು ಈರುಳ್ಳಿ ಹೂವು ಅಂತಿರಬೇಕು. ಅದನ್ನು ಸಣ್ಣಗೆ ಕಟ್ ಮಾಡಿ ಹಾಕ್ಕೊಂಡೇನಿ ರೀ. ಸಣ್ಣಗೆ ಕಟ್ ಮಾಡಿ tomato, ಕೊತ್ತಂಬರಿ ಹಾಕ್ಕೊಂಡೇನು ನೋಡಿರಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕ್ರಿ. ನಮ್ಮ Kitchen Queen Geeta ಚಾನಲ್ದಾಗ ಅನೇಕ ರೀತಿಯ ಚಾಟ್ಸ್ ರೆಸಿಪಿಗಳು, snacks ರೆಸಿಪಿಗಳು ಇವೆ ಫ್ರೆಂಡ್ಸ್. ಒಂದ್ಸಲ ಚೆಕ್ ಮಾಡಿ, ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವ ಅಡುಗೆಗಳ ನೋಟಿಫಿಕೇಷನ್ ನಿಮಗೆ ಮೊದಲಿಗೆ ಬರುತ್ತದೆ, ನೀವು ಮೊದಲೇ ನೋಡ್ಕೋಬೋದು. ಈಗ ಇದಕ್ಕೆ ಸ್ವಲ್ಪ chilli powder ಹಾಕ್ಕೋಬೇಕು ನೋಡಿರಿ. ಮಕ್ಕಳು ತಿನ್ನೋದ್ರಿಂದ ಚಿಲ್ಲಿ ಪೌಡ್ರ್ ಜಾಸ್ತಿ ಹಾಕ್ಕೋಬೇಡ್ರಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಡ್ರಿ. ಒಂದು ಅರ್ಧ ಸ್ಪೂನಷ್ಟು chaat masala ಹಾಕ್ಕೋಬೇಕು ನೋಡಿರಿ. chaat masala ಟೇಸ್ಟಿಗೋಸ್ಕರ ಹಾಕ್ಕೋಬೇಕ್ರಿ.
ಹಾಕಿಬಿಟ್ಟು ಇದನ್ನು ಈ ರೀತಿ ಗಲಸ್ಬೇಕು ನೋಡ್ರಿ. ನಾವು ಗಲ್ಸೋದು ಅಂತೀವ್ರಿ, ನಿಮ್ಮ ಕಡೆ ಏನು ಅಂತೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಈಗ ಇದಕ್ಕೆ ಒಂದು ಅರ್ಧ ಲಿಂಬೆ ಹಣ್ಣು ಹಿಂಡ್ಕೋಬೇಕು ನೋಡ್ರಿ. ಒಂದು ಅರ್ಧ ಲಿಂಬೆ ಹಣ್ಣು ಹಿಂಡ್ಬಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ ಫ್ರೆಂಡ್ಸ್. ಖಾರ ಉಪ್ಪು ಎಲ್ಲ chaat masala ಎಲ್ಲಕ್ಕೂ ಹೊಂದುವಂಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ. ನೋಡಿರಿ, ನೋಡೋಕೆ ಎಷ್ಟು ಚಂದ ಕಾಣಕತೈತಲ್ರಿ, ಕಲರ್ಫುಲ್ಲಾಗಿ ಕಾಣಕತೈತೆ ನೋಡ್ರಿ. ಇನ್ನು ತಿನ್ನಕ್ಕಂತೂ ತುಂಬ ಚೆನ್ನಾಗಿರ್ತೈತೆ ರೀ ಫ್ರೆಂಡ್ಸ್. ಒಂದು ಸಲ ನೀವು ನಿಮ್ಮ ಮಕ್ಳಿಗೆ ಮಾಡಿಕೊಡ್ರಿ, ಎಲ್ಲರೂ ದೊಡ್ಡವರಿಂದ ಮಕ್ಕಳವರೆಗೂ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ನಮ್ಮ ಸ್ವೀಟ್ ಕಾರ್ನ್ ಚಾಟ್ಸ್ ರೆಡಿ ಆಯ್ತು ನೋಡ್ರಿ. ನೀವು ನಿಮ್ಮ ಮನೇಲಿ ಮಾಡಿರಿ, ಹೆಂಗೆ ಬಂತು ಅಂತ ನನಗೆ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Bye bye, take care.